ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಾನ್ ನವ್ಯ. ನಿತ್ಯವೂ ಅದೆಷ್ಟೋ ಮಂದಿ ಬಂದು ಇಲ್ಲಿ ಮುಡಿ ಕೊಟ್ಟು ಹೋಗ್ತಾರೆ. ಇಲ್ಲಿ ಮುಡಿ ಕೊಟ್ಟು ಹೋಗೋರೆಲ್ಲ ಹರಕೆ ಹೊತ್ತವ್ರೆ. ಇವತ್ತು ಕ್ಷೌರಿಕ ಕೆಲಸ ಮಾಡ್ತಿದಾರಲ್ಲ, ಅವರನ್ನೇ ಮಾತನಾಡಿಸ್ತಾ ಹೋಗ್ತೀನಿ ಬನ್ನಿ. ಸರ್, ನೀವು ಎಷ್ಟು ವರ್ಷದಿಂದ ಈ ಕ್ಷೌರಿಕ ಕೆಲಸ ಮಾಡ್ತಾ ಇದ್ದೀರಾ?
ಇದು ಒಂದು ತರ್ಟಿ ಇಯರ್ಸ್ ಆಗಿದೆ.
ಇಯರ್ಸ್ ಆಗಿದೆ.
ತರ್ಟಿ ಇಯರ್ಸಿಂದ ಮಾಡ್ತಾಯಿದ್ದೀವಿ.
ಹಾ ಹಾ ಮಾಡ್ತಾ ಇದ್ದೀರಾ?
ತಂದೆ, ಅವರು ತಾತ, ಆಮೇಲೆ ನಮ್ಮ ಮಕ್ಕಳು ಎಲ್ಲರೂ ಮಾಡ್ತಾಯಿದ್ದೀವಿ.
ಹಾ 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 ಹಾ
ಇದು
ಹಾ
ನಾಲ್ಕು ತಲೆ ಆಗಿದೆ ಮಾಡಿದ್ವಿ.
ಹಾ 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 ನಿಮ್ಮನ್ನು ಸೇರಿ ಇವಾಗ ನಾಲ್ಕನೇ ತಲೆನ?
ಹಾಂ, ನಾ ನಮ್ಮ ಮಕ್ಕಳದು.
ಹಾ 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 ಇನ್ನು ನಿಮ್ಮ ಮಕ್ಕಳು ಕಂಟಿನ್ಯೂ ಮಾಡ್ತಾರಾ ಅಲ್ಲ?
ಹಾಂ, ಇಲ್ಲ, ಅವರು ಮ ಇವಾಗ ಎಂಪ್ಲಾಯ್. ಕೆಲವು ಜನ ಸ್ಕೂಲ್ಗೆ ಹೋಗ್ತಾಯಿದ್ದಾರೆ, ಕೆಲವು ಜನ ಬರ್ತಾರೆ.
ಹಾ ಹ್ಮ್ ಹಾ ಹಾ ಹಾ
ಆ ಥರ ಮಾಡ್ತಾ ಇರ್ತೀವಿ.
ಹಾ ನೀವು ಅನ್ಕೊಂಡಿದ್ದು ಸಕ್ಸಸ್ ಆಗಿದೆಯಾ ಲೈಫಲ್ಲಿ?
ರಾಯರು
ಯಾವ್ದು ಸಕ್ಸಸ್ ಆಗಿದೆ?
ಹಾಂ, ಯಾವುದೇ ನಮಗೇನು ಯಾವುದು ಅದ್ರ ಬಗ್ಗೆ ಏನೂ ಪ್ರಾಬ್ಲಮ್ ಏನಿಲ್ಲ.
ಹ್ಮ್ ಹ್ಮ್
ಎಲ್ಲ ರಾಯರು ಕೊಟ್ಟಿದ್ದಾರೆ ನಮಗೆ. ಅದ್ರ ಬಗ್ಗೆ ಏನು ನಮಗೆ
ಖುಷಿ ಕೊಟ್ಟಿದ್ದು ಯಾವುದು ಅಂದ್ರೆ ಮೂವತ್ತು ವರ್ಷದಿಂದ ನಿಮ್ಮ ಲೈಫ್ ಜರ್ನಿಯಲ್ಲಿ?
ಜರ್ನಿ ಅಂದರೆ ನಾವು ಇನ್ನೊಂದು ಇಲ್ಲಿ ಒಳಗಡೆ ರಾಯರದ್ದು ಸೇವೆ ಮಾಡೋದು, ಅಲ್ಲಿ ಮೇಳ ಬಾರಿಸೋದು, ಅದೆಲ್ಲ ನಾವೇ ಮಾಡೋದು.
ಹಾ ಹಾ ಇದ್ರ ಜೊತೆಗೆ ಅದನ್ನು ಮಾಡ್ತಾ ಇದ್ದೀರಾ?
ಅದು ಅದನ್ನು ಮಾಡ್ತಾಯಿದ್ದೀವಿ.
ಹಾ ಹಾ
ಅದು ಒಳಗಡೆ ನಾವೆಲ್ಲ compulsory night eight o'clock open on ಇದು ಸ್ಟಾರ್ಟ್ ಆಗುತ್ತೆ.
ಹಾ ಹಾ
ಆವಾಗೂ ನಾವು ಕಂಪಲ್ಸರಿ ಹೋಗ್ಬೇಕು ಡೈಲಿ.
ಹಾ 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 ಹಾ
ಡೈಲಿ ಹೋಗಿ ಇದು ಎಲ್ಲ ರಥೋತ್ಸವ, ಆಮೇಲೆ ಮಹಾಮಂಗಳಾರತಿ ಎಲ್ಲ ನೋಡ್ಕೊಂಡು ಬರ್ತೀವಿ.
ಹಾ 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 ಹಾ
ಅದನ್ನು ನಾವೇ ಮಾಡ್ತಾಯಿದ್ದೀವಿ. ಅದು ವಂಶ ಪರಂಪರೆ ಮಾಡ್ತಾಯಿದ್ದೀವಿ.
ಹಾ ಹಾ ಅದು ವಂಶ ಪರಂಪರೆಯಾಗಿ ಬಂದಿರೋದು.
ಹಾಂ, ಅದೇ ಮಾಡ್ತಾಯಿದ್ದೀವಿ.
ನಿಮ್ ತಂದೆ.
ಹಾಂ, ಅವರು ನಾನು ಮ್ಯೂಸಿಕ್ಕು ಡೋಲು ಬಾರಿಸ್ತಾಯಿದ್ದೀನಿ.
ಅಂದ್ರೆ ಇದ್ರ ಜೊತೆ ಅದನ್ನು ಮಾಡ್ತಾ ಇದ್ದೀರಾ?
ಹಾಂ, ಮಾಡ್ತಾಯಿದ್ದೀವಿ.
ಅದನ್ನು ಮೂವತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ?
ಹಾಂ, ಮಾಡ್ತಾಯಿದ್ದೀವಿ.
ಇಲ್ಲ ಆದ್ಮೇಲೆ ಅಲ್ಲಿ ಹೋಗ್ತೀರಾ?
ಹಾಂ, ಇಲ್ಲಿ ಮಾಡ್ತಾಯಿವಿ, ಮತ್ತು ನೈಟು ಅಲ್ಲಿ ಮ ಅಲ್ಲಿಯೂ ಮಾಡ್ತೀವಿ. ಕಂಪಲ್ಸರಿ ಹೋಗ್ಬೇಕಾಗುತ್ತೆ.
ಅಂದ್ರೆ ನೀವು ರಾಯರನ್ನ ನಂಬಿದ್ದೀರಾ, ನೀವು ಬೇರೆಯವ್ರಿಗೆ ಹೇಳಿದ್ ಯಾವ್ದಾದ್ರು ಇದೆಯಾ? ರಾಯರನ್ನ ನಂಬಿ ನಂಗೆ ಒಳ್ಳೇದಾಗಿದೆ ಅಂತ ಅವ್ರಿಗೆ ಆಮೇಲೆ ಖುಷಿ ಕೊಟ್ಟಿದ್ ಯಾವ್ದಾದ್ರು ಇದೆಯಾ?
ಖುಷಿ ಏನಿಲ್ಲ, ನಮ್ಮ ಇದೇ ನಿಮ್ಗೆ ಹೇಳಿದ್ನಲ್ಲ, ಈ ಥರ ನಮಗೆ ಅವ್ರು ಬಂದು ಕೇಳಿದ್ರೆ ಈ ಥರ ನಾನು ಅವ್ರಿಗೆ ಹೇಳಿ, ಹೈದ್ರಾಬಾದಲ್ಲಿದ್ದ ಬಂದು ಅವರು ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಕಲಿತು ಬಂದಿದ್ದಾರೆ. ಅದೆಲ್ಲ ಬಂದು ಅವರು ಫ್ರೆಂಡ್ಸೆಲ್ಲ ಬಂದು ಇಲ್ಲಿ ದರ್ಶನಕ್ಕೆ ಹೋಗಿ ಹೊರಗಡೆ ಬಂದಿದ್ದಾರೆ. ಅವ್ರು ಮಾತ್ರ ಬೇಜಾರಾಗಿ ಸುಮ್ಮನೆ ಕೂತಿದ್ರೆ ನಾನು ಹೋಗಿ ಕೇಳಿದೆ, ಏನು ಏನಾಗಿದೆ ಅಂತಲೇ.
ಹ್ಮ್
ನಮಗೆ ಹಿಂಗೆ ಈ ಥರ ವೀಸಾ ಬರಲಿಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಇದಾಗಿದ್ದೀನಿ, ನಾನು ಭಾಳ ದಿವಸ ದಿವಸಲಿದ್ದ ಅದು ಟ್ರೈ ಮಾಡಕತ್ತೀನಿ, ಅದು ನಮಗೆ ಆಗಿಲ್ಲ ಅಂತ ಅವರು ಹೇಳಿದ್ರು.
ಹಾ ಹ್ಮ್
ಹೇಳಿದ್ರೆ ನಾನು ಇಲ್ಲ, ರಾ ಒಳಗಡೆ ಗುರುಗಳಿದ್ದಾರೆ, ಅವ್ರ ತಲೆ ಹೋಗಿ ಒಂದು ಯಂತ್ರ ಕೊಡ್ತಾರೆ, ತಗೊಂಡು ನೀವು ಊರಿಗೆ ಹೋಗಿ ಕಂಪಲ್ಸರಿ ಬರುತ್ತಂತ ಹೇಳಿದೆ.
ಹಾ ಹಾ ಹಾ
ಅವರು ಅಲ್ಲಿ ಹೋಗಿ ಕೇಳಿದ್ದಾರೆ. ಕೇಳಿದ್ರೆ ಗುರುಗಳಿಲ್ಲ.
ಹ್ಮ್ ಹ್ಮ್
ಮತ್ತು ಅವರು ನನ್ನ ಹತ್ರ ಬಂದು ಈ ಥರ ಇಲ್ಲ ಸರ್, ಅವರು ಗುರುಗಳಿಲ್ಲ, ಅದು ಇದು ಅಂತ ಸರಿ, ನಾನು ನಿಮ್ಮ ಅಡ್ರೆಸ್ ಕೊಟ್ಟೋಗಿ ನಾನು ಕಳಿಸ್ತೀನಿ ಅಂತ ಹೇಳಿದೆ.
ಹಾ
ಅವರು ಮತ್ತೆ ನಾನು ಅವ್ರ ಅಡ್ರೆಸ್ ಕೊಟ್ಟೋಗಿದ್ರು. ಮತ್ತು ನಾನು ಗುರುಗಳದ್ದ ಅದೆಲ್ಲ ಮಂತ್ರಾಕ್ಷಿ, ಆಮೇಲೆ ಯಂತ್ರ ಎಲ್ಲ ಅವ್ರು ಕಳಿಸಿದ್ದೀನಿ.
ಹಾ ಹಾ
ಕಳಿಸಿದ್ದು ಮೂರು ತಿಂಗಳಲ್ಲಿ ಅವ್ರಿಗೆ ವೀಸಾ ಬಂದಿತ್ತು.
ವೀಸಾ ಬಂತು. ಹಾ ಹಾ
ವೀಸಾ ಬಂತು. ಈಗ ಪ್ರೆಸೆಂಟ್ ಅವರು ಅಮೆರಿಕದಲ್ಲಿದ್ದಾರೆ.
ಹಾ ಹಾ
ಇದು ರಾಯರು ಮಯಮಂತ ಇಷ್ಟಂತ ಹೇಳಲಿಕ್ಕಿಲ್ಲ, ಎಲ್ಲರಿಗೆ ಒಳ್ಳೇದಾಗತ್ತೆ.
ಹಾ ಹಾ
ನಾವು ನಂಬಿ ಇದು ಮಾಡಬೇಕು.
ಹಾ ಹಾ ಹಾ
ರಾಯರ ಸೇವೆ ಮಾಡ್ತಾ ಇದ್ದೀವಿ ನಾವು ಎಲ್ಲ, ನಮ್ಮ ಕುಟುಂಬದಲ್ಲೆಲ್ಲ ಎಲ್ಲರಿಗೂ ಚೆನ್ನಾಗಿದೆ. ನಾವೆಲ್ಲ ಒಂದೇ ಅಣ್ಣ ತಮ್ಮರು.
ಹಾ ಹಾ ಇಲ್ಲಿರೋದೆಲ್ಲ ನಿಮ್ಮ ಫ್ಯಾಮಿಲಿ ಅವರೇ?
ಇಲ್ಲಿ ಕೆಲಸ ಮಾಡೋದು ಒಂದೇ ಫ್ಯಾಮ್ಲಿನೇ, ಇದೆಲ್ಲ ಒಂದೇ ಫ್ಯಾಮ್ಲಿ.
ಹಾ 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 ಹಾ
ಇದು ಆವಾಗಲಿದ್ದ ಮಾಡ್ತಾಯಿದ್ದೀವಿ.
ಹಾ ಹಾ
ನಾ ಅವಾಗ ಬಟ್ ಮೂವತ್ತು ವರ್ಷಗಳಿಗೆ ಕಡಿಮೆ ಜನ, ಈಗ ಒಂದು ಹತ್ತು ವರ್ಷದಿಂದ ಭಾಳ ಜಾಸ್ತಿ ಆಗಿಬಿಟ್ಟಿದೆ.
ಹಾ ಹಾ ಹಾ
ಇವರು ಗುರುಗಳು ಭಾಳ ಡೆವಲಪ್ಮೆಂಟ್ ಹಿಂಗೆ ಬೇಸು ಚೆನ್ನಾಗಿ ಮಾಡಿದ್ದಾರೆ.
ಹಾ ಹಾ
ಎಲ್ಲ ಜನನೂ ಇನ್ನೂ ಇಂಪ್ರೂವ್ಮೆಂಟು ಆಗ್ತಾಯಿದೆ, ಜನ ಜಾಸ್ತಿ ಆಗ್ತಿದೆ.
ಹ್ಮ್
ಫ್ಲಡ್ಡು ಇಷ್ಟು ಮುಂಚೆ ನಮಗೆ ಎರಡು ಸಾವಿರದ ಒಂಬತ್ತರಲ್ಲಿ ಫ್ಲಡ್ ಬಂದಿತ್ತಲ್ಲ, ಅದು ಆದ ಕೂಡಲೇ ಜಾಸ್ತಿ ಜಾಸ್ತಿ ಆಗಿದೆ.
ಹಾ ಆದ್ಮೇಲೆ ಜಾಸ್ತಿ ಆಯ್ತು. ಹಾ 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 ಹಾ
ಅಷ್ಟುವರೆಗೆ ಕಡಿಮೆ ಇತ್ತು, ಅಲ್ಲಿದ್ದ ಇನ್ನೂ ಜಾಸ್ತಿ ಆಗಿದೆ. ಇನ್ನೂ ಬಾ ಜಾಸ್ತಿ ಆಗಬೇಕಂತ ನಾವು
ಹಾ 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 ನಿಮಗೆ ಇವಾಗ ನೀವು ಅಂದ್ಕೊಂಡಿದ್ದು ಅಷ್ಟು ಫಿನಾನ್ಷಿಯಲ್ ಆಗಿ ತೃಪ್ತಿ ಇದೆಯಾ?
ಪುನಃ ಎಲ್ ತೃಪ್ತಿ ಇದೆ, ನಮಗೆಲ್ಲ ತೃಪ್ತಿ ಇದೆ. ನಮ್ಮ ನಾವು ರಾಯರು ಏನು ಕಮ್ಮಿ ಕೊಟ್ಟಿಲ್ಲ. ನಾವು ಏನು ಅವ್ರನ್ನ ಕೇಳಿದ್ರೆ ಅವರು ನಮ್ಗೆ ಆಗುತ್ತೆ.
ಬೇಡ್ಕೊಂಡಿದ್ರೆ ಈಡೇರಿಸಿದ್ದಾರೆ.
ನಮಗೆ ಖುಷಿಯಾಗಿ ಖುಷಿಯಾಗಿ ಹೌದು ಹೌದು ಮೇಡಮ್.
ನೀವು ಖುಷಿಯಾಗಿ ಅಂದ್ರೆ ನೀವು ಕೆಲಸ ಮಾಡ್ತೀರಾ ನೀವು?
ಇನ್ನೊಂದು ನಾವು ಮಾಡೋದು ವೃತ್ತಿ ಇದೆ, ನಮ್ಮ ವೃತ್ತಿಯಲ್ಲಿ ನಾವು ಇದು ಮಾಡಲಿಕ್ಕೆ ಆಗಲ್ಲಲ್ವ, ಕಂಪಲ್ಸರಿ ನಾವು ಮಾಡೇಬೇಕಾಗತ್ತೆ.
ಹಾ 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 ಹಾ
ಇದರಲ್ಲಿ ನಮಗೆ ತೃಪ್ತಿ ಇದೆ.
ಹಾ ಹಾ
ಎಲ್ಲ ಜನಕ್ಕೆ ಒಳ್ಳೇದು ಮಾತಾಡಬೇಕು, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ನಾವು ಮಾಡೋದು ಮಾಡಿದ್ದು ಅವ್ರದ್ದು ಇದಲ್ಲ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು.
ಹಾ ಹಾ ಹೌದೌದು. ಹಾ
ಆ ಥರ ನಾವು ಮಾತಾಡಿದ್ರೆ ಅವರು ನಮಗೆ ಹಣ ಕೊಡಲಿಕ್ಕೆ ಏನು ತೊಂದರೆ ಏನಿಲ್ಲ.
ಹಾ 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 ನಿಮ್ಮ ಮಕ್ಳು ಏನಂತಾರೆ ನೀವು ಮಾಡೋ ಈ ಕ್ಷ ಕೆಲಸದ ಬಗ್ಗೆ?
ಅದಕ್ಕೇನು ಇದು ಇದ್ರ ಬಗ್ಗೆ ಏನಿಲ್ಲ, ನಮಗೇನು ವೃತ್ತಿ ಇದೆ ಇದೆಯಲ್ಲ, ನಮಗೆ ಒಳಗಡೆನೂ ಶಾಪ್ ಇದೆ, ಎಲ್ಲ ಶಾಪು ಶಾಪಲ್ಲಿ ಮಾಡ್ತೀವಿ, ಇಲ್ಲಿನೂ ಮಾಡ್ತೀವಿ.
ಹಾ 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 ಹಾ
ನಾ ಹೊರಗಡೆ ನಾವು ಮಾಮೂಲು ಮ್ಯಾರೇಜ್ ಇದಕ್ಕೂ ಹೋಗ್ತೀವಿ, ಪಾರ್ಟಿ ಮ್ಯಾರೇಜ್ ಪಾರ್ಟಿಗೂ ಹೋಗ್ತೀವಿ.
ಹಾ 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 ಅದಕ್ಕೂ ಹೋಗ್ತೀರಾ? ಹಾ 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 ಹಾ
ಅದಕ್ಕೆ ಇದೇ ಇದೆ. ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲೇ ಇಲ್ಲೇ ಮಂತ್ರಾಲಯದಲ್ಲೇ ಬೆಳೆದಿದ್ವಿ, ಬೆಳೆದಲ್ಲೇ ಇಲ್ಲೇ ಸ್ಕೂಲು ಎಲ್ಲ ಇಲ್ಲೇ ಆಗಿದೆ.
ಇಲ್ಲೇನೆ. ಹಾ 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 ಹಾ
ಇಲ್ಲೇ ಒಳ್ಳೆ ನಮಗೆ ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಕೆಲಸ ಮಾಡಿದ್ಮೇಲೆ ಮನೆ ಎಲ್ಲ ಕಟ್ಟಿರೋದಲ್ಲ, ಅದಕ್ಕಿಂತ ಮುಂಚೆನೆ?
ರಾಯರೆಲ್ಲ ನಮ್ಗೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಇಲ್ಲ ಇಲ್ಲ ಇಲ್ಲ, ಕೆಲಸ ಮಾಡಿದ ಮೇಲೆ ನಾವು ಮನೆ ಮನೆ ಕಟ್ಟಿದ್ದೀವಿ, ಮನೆ ಕಟ್ಟಿದ್ದೀವಿ.
ಹಾ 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 ಹಾ
ಅಷ್ಟಕ್ಕೆ ಮುಂಚೆ ನಮ್ಮ ತಾತವ್ರು ಕಟ್ಟಿದ್ರು ಇಲ್ಲಿ.
ಹಾ ಹಾ ಹಾ
ಇವಾಗ ನಾವು ರೀಸೆಂಟಾಗಿ ಬಸ್ ಸ್ಟ್ಯಾಂಡ್ ಹತ್ರ ಮತ್ತೆ ಮನೆ ಕಟ್ಟು ಚೆನ್ನಾಗಿದ್ದೀವಿ.
ಹ್ಮ್ ಹ್ಮ್
ಅದಕ್ಕೇನು ತೊಂದರೆ ಇಲ್ಲ. ಎಲ್ಲರೂ ನಮಗೆ ರಾಯರ ಬಗ್ಗೆ ಅದಕ್ಕೇನು ತೊಂದರೆ ಇಲ್ಲ, ಎಲ್ಲರೂ ಚೆನ್ನಾಗಿದ್ದೀವಿ.
ಹ್ಮ್
ಎಲ್ಲರೂ ರಾಯರು ಚೆನ್ನಾಗಿ ಮಾಡ್ತಾರೆ.
ಚೆನ್ನಾಗಿ
ರಾಯರು ಇದು ಇಲ್ಲಿ ಇದ್ದ ಬಂದು ಸ್ಟಡಿ ಒಳಗೆ ಗುಡಿ ಒಳಗೆ ಒಳಗಲಿದ್ದ ಬಂದು ಮುಂಜಾನೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಆ ಟೈಮಲ್ಲಿ ಬಂದು ರಾಯರು ಅಲ್ಲಿ ಸ್ನಾನ ಮಾಡಿಕೊಂಡು ರಿಟರ್ನ್ ಹೋಗೋದು ಕೆಲವು ಜನ ನೋಡಿದ್ದಾರೆ ಇಲ್ಲಿ.
ನಿಮ್ಮ ತಾತನವ್ರು ಕಣ್ಣಾರೆ ನೋಡಿದಾರಾ?
ಹಾಂ, ಅವರು ಅವರು ಅವರಿಲ್ಲ, ಅವ್ರಿಗಿಂತ ಮುಂದೆ ಇನ್ನೂ ಇವರು ನಮ್ಮ ತಾತವರು ನೋಡಿದ್ದಾರೆ.
ಹಾ ಹಾ ಹಾ.
ಅವ್ರನ್ನ ನೋಡಿ ಇದು ಆಗಿದೆ. ಇನ್ನೊಂದು, ಅವರು ನಮ್ಗೆ ಏನಾನ ಕೆಲಸ ಆಗಬೇಕಂದರೆ ಅವರು ಮನಸ್ಸಲ್ಲಿ ಅಂದ್ಕೊಂಡ್ರೆ ಆ ಕಂಪಲ್ಸರಿ ಆಗೇ ಆಗುತ್ತೆ. ಅದರಲ್ಲಿ ಏನೂ ತೊಂದರೆ ಇಲ್ಲ. ಅವ್ರದ್ದು ಮಾತ್ರ ಏನು ಪ್ರಾಬ್ಲಮ್ ಇಲ್ಲ ನಮಗೆ. ಇನ್ನೂ ಅವ್ರಿಗೆ ಗುರುಗಳದ್ದು ನಮ್ಗೆ ಏನಾನ ಬೇಕು ಅಂತಂದರೆ ಇಲ್ಲಿ ಅವರು ಪಾದ ಇದೆ, ಅಲ್ಲಿನೂ ಹೋಗಿ ನಾವು ದರ್ಶನ ಮಾಡ್ಕೊಂಬರ್ಬೋದು.
ಹಾ.
ಅಲ್ಲಿನೂ ಹೋಗಿ ದರ್ಶನ ಮಾಡ್ಕೊಂಬರ್ಬೋದು. ಇನ್ನೂ ಚೆನ್ನಾಗಿ ಇದಾಗ್ತದೆ.